ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಎದ್ದೇಳು ಕರ್ನಾಟಕ ಹಾಗೂ ಪ್ರಗತಿಪರ ಸಂಘಟನೆಗಳನ್ನ ಜೊತೆಗೂಡಿ ಇವತ್ತು Chikkamagaluru ಜಿಲ್ಲೆಯಲ್ಲಿ ಒಂದು ವಿಜಯೋತ್ಸವವನ್ನು ಆಚರಿಸಿದ್ವಿ. ಯಾವುದ್ರ ಬಗ್ಗೆ ಅಂದ್ರೆ, ಮೊನ್ನೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಬೆಂಗಳೂರಿನ ದೇವನಹಳ್ಳಿಯ ಒಂದು 13 ಗ್ರಾಮದ ರೈತರ ಭೂ ಸ್ವಾಧೀನವನ್ನ ಸುಮಾರು ಸತತ 4 ವರ್ಷಗಳ ಕಾಲದಿಂದ ಸರ್ಕಾರ ವಶಪಡಿಸಿಕೊಳ್ಳಬೇಕನ್ನೋಂಥ ಒಂದು ಹುನ್ನಾರವನ್ನು ಮಾಡಿತ್ತು. ಅದ್ರ ವಿರುದ್ಧ ಆ ಭಾಗದ ರೈತರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ, ವಿವಿಧ ಪ್ರಗತಿಪರ ಸಂಘಟನೆಗಳು ಸೇರಿ ಸತತವಾಗಿ 4 ವರ್ಷದಿಂದ ಚಳವಳಿ ಮಾಡ್ಕೊಂಡ್ ಬರ್ತಾ ಇದ್ರು, ನಿರಂತರ ಚಳವಳಿಯನ್ನ. ಆದ್ರೂ ಕೂಡ ಸರ್ಕಾರ ಬಗ್ಗಿರ್ಲಿಲ್ಲ. ಈಗ ಅದು ರಾಷ್ಟ್ರಾದ್ಯಂತ ಹರಡಿ ರಾಷ್ಟ್ರ ಮಟ್ಟದ ಚಳವಳಿಯಾಗಿ ಏನು ಈ ತಿಂಗಳು 4ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನಡೆದಂತ ಬೃಹತ್ ರೈತ ಸಮಾವೇಶದಲ್ಲಿ ನಮ್ಮ ರಾಜ್ಯ ನಾಯಕರು, ಭಾರತೀಯ ಕಿಸಾನ್ ಸಂಘದ ನಾಯಕರು ಯೋಗೇಂದ್ರನಾಥ್ ಯಾದವ್, ಹಾಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರು ಬಡಗಲಪುರ ನಾಗೇಂದ್ರ ಅವರು, ಹಸಿರು ಸೇನೆ ಅಧ್ಯಕ್ಷರಾದಂತ ಬಸವರಾಜಪ್ಪನವರು ಹಾಗೂ ಎದ್ದೇಳು ಕರ್ನಾಟಕದ ರಾಜ್ಯಾಧ್ಯಕ್ಷರು ಅವರೆಲ್ಲರ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳನ್ನ ಒಡಗೂಡಿ ಒಂದು ಬೃಹತ್ತಾದ ಒಂದು ಚಳವಳಿಯನ್ನ ಮಾಡಿದಾಗ ಸರ್ಕಾರ ಮನವರಿಕೆ ಮಾಡ್ಕೊಂತು. ಇನ್ನು ನಾವು ರೈತರನ್ನ ಕೆಣಕಿದ್ರೆ ಉಳಿಯೋದಿಲ್ಲ. ನಮ್ಮ ಸರ್ಕಾರ ಒಂದು ಘೋಷಣೆಯನ್ನ ಮಾಡ್ತು, ಚಳವಳಿ ಇಲ್ಲ ಅಧಿಕಾರ ಬಿಡಿ, ಇಲ್ಲ ಭೂಮಿಯನ್ನು ಬಿಡಿ, ಎರಡರಲ್ಲೊಂದು. ಅಧಿಕಾರ ಬಿಟ್ಟು ಮನೆಗೆ ಹೋಗಿ, ಭೂಮಿ ನಿಮ್ದಲ್ಲ, ನಾವು ನಮ್ಮ ಬದುಕಿಗೋಸ್ಕರ ಕಟ್ಟಿಕೊಂಡಿರುವಂತಹ ಒಂದು ವೃತ್ತಿ ಇದು. ಈ ಭೂಮಿಯನ್ನು ಕಿತ್ಕೊಳ್ಳೋಕ್ ಬಂದ್ರೆ ನಿಮ್ಮ ಯಾವ ಸರ್ಕಾರನು ಹಿಂದೆನೂ ಉಳಿದಿಲ್ಲ, ಮುಂದೆನೂ ಉಳಿಯಲ್ಲ ಅನ್ನುವಂತ ಒಂದು ಎಚ್ಚರಿಕೆಯನ್ನು ಕೊಟ್ಟಾಗ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಈ ಚಳವಳಿಗೆ ಮಣಿದು ಭೂ ಸ್ವಾಧೀನ ಕಾಯ್ದೆಯನ್ನ ವಾಪಸ್ ಪಡ್ಕೊಂತು. ಅದರ ಅಂಗವಾಗಿ ಇವತ್ತು ಎಲ್ಲಾ ಜಿಲ್ಲಾ ಹೆಡ್ ಕ್ವಾರ್ಟರ್ಗಳಲ್ಲಿ ವಿಜಯ ಸಂಕೇತವಾಗಿ ಏನು ಚಳವಳಿಯಲ್ಲಿ ಭಾಗವಹಿಸಿದ್ದು ಎಲ್ಲ ಪ್ರಗತಿಪರ ಸಂಘಟನೆಗಳ ಜೊತೆಗೂಡಿ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ನಮ್ಮ ರಾಜ್ಯದಿಂದ ಕರೆ ಇತ್ತು. ಅದ್ರ ಮೇರೆಗೆ ಇವತ್ತು ನಾವು Chikkamagaluru ಜಿಲ್ಲೆಯಲ್ಲಿ ಒಂದು ವಿಜಯೋತ್ಸವವನ್ನು ಆಚರಿಸಿದ್ವಿ. ಈ ವಿಜಯೋತ್ಸವಕ್ಕೆ ನಮ್ಮ ಎದ್ದೇಳು ಕರ್ನಾಟಕದ ರಾಜ್ಯ ಉಪಾಧ್ಯಕ್ಷರು ಮಹೇಶ್ ಗೌಸ್ ಮೊಹಿದ್ದೀನ್ ರವರಿದ್ದಾರೆ ಹಾಗೂ ಅವರ ಸಂಗಡಿಗರಿದ್ದಾರೆ. ಮತ್ತೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷರು, ಜಿಲ್ಲಾ ಗೌರವಾಧ್ಯಕ್ಷರು, ರಾಜ್ಯ ವರಿಷ್ಠರು ಹಾಗೂ ತಾಲೂಕು ಅಧ್ಯಕ್ಷರು, ತಾಲೂಕು ಪದಾಧಿಕಾರಿಗಳು, ನಮ್ಮ ಸಂಘಟನಾ ಕಾರ್ಯದರ್ಶಿಗಳು, ನಮ್ಮ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಾರೆ, ತಾಲೂಕು ಪದಾಧಿಕಾರಿಗಳು ಭಾಗವಹಿಸಿದ್ದಾರೆ. ಅವರು ಎಲ್ಲರಿಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಸಮಿತಿ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ದಿನವನ್ನ ಸರ್ಕಾರ ಕೈಬಿಟ್ಟಿದೆ, ಇದು ಬಹಳ ಸ್ವಾಗತಾರ್ಹ. ಆದ್ರೆ ಇವತ್ತು ಏನು ಭೂಸ್ವಾಧೀನ ಕಾಯ್ದೆ ಇದೆ, 2013 ಕಾಯ್ದೆ, ಆ ಕಾಯ್ದೆಯಲ್ಲಿ ಬಲವಂತದ ಭೂಸ್ವಾಧೀನವನ್ನ ಮಾಡೋ ಹಾಗಿಲ್ಲ ಅಂತಕ್ಕಂತಹ ಒಂದು ಅಂಶ ಇದೆ. ಹಾಗಿದ್ರೂ ಕೂಡ ಸರ್ಕಾರ ಬಲವಂತದ ಭೂಸ್ವಾಧೀನಕ್ಕೆ ಮುಂದಾಗಿದ್ದನ್ನ ವಿರೋಧಿಸಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅನೇಕ ಸಂಘಟನೆಗಳ ಒಗ್ಗೂಡುವಿಕೆಯಿಂದ ಮಾಡಿದಂತಹ ಹೋರಾಟಕ್ಕೆ ಇವತ್ತು ಸರ್ಕಾರ ಮಣಿದಿದೆ. ಆದ್ರೆ ಇಂತಹ ಯಾವುದೇ ಒಂದು ನಿಲುವನ್ನು ತಗೊಳ್ಳುವಾಗ ಸರ್ಕಾರ ರೈತ ಪರವಾಗಿ ಯೋಚನೆ ಮಾಡತಕ್ಕಂತಹ ಒಂದು ಸ್ಪಷ್ಟ ಅಭಿಪ್ರಾಯಕ್ಕೆ ಬರಬೇಕು ಅಂದ್ರೆ ಇಡೀ ಕರ್ನಾಟಕ ರಾಜ್ಯದ ರೈತ ಕುಟುಂಬಗಳು, ರೈತರು ಒಂದುಗೂಡಿ ಯಾವುದೇ ರೈತ ವಿರೋಧಿಯ ಕಾರ್ಯಕ್ರಮಗಳು, ಯಾವುದೇ ರೈತ ವಿರೋಧಿಯ ನಿಲುವುಗಳು ಉಂಟಾದ್ರೆ ಅವುಗಳ ವಿರುದ್ಧವಾಗಿ ಹೋರಾಡೋದಕ್ಕೆ ಧ್ವನಿ ಎತ್ತಿದ್ದೆ ಆದ್ರೆ ಕರ್ನಾಟಕ ಸರ್ಕಾರದಲ್ಲಿ ರೈತ ಪರವಾದಂತಹ ಒಂದು ನಿರ್ಣಯಗಳು ಮಂಡನೆ ಆಗ್ತವೆ ಅಂತ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ರೈತರು ಯಾವುದೇ ರೈತರ, ಯಾವ ಭಾಗದ ರೈತರ ಸಂಕಷ್ಟಗಳಿಗೆ ಸ್ಪಂದಿಸಿ ಹೋರಾಟಕ್ಕೆ ಸನ್ನದ್ಧರಾಗಬೇಕು ಅಂತಕ್ಕಂತಹ ಒಂದು ಮಾತನ್ನು ಹೇಳ್ತಾ, ಈ ಒಂದು ಏನು ಈ ಒಂದು ಹೋರಾಟ ಇತ್ತು, ದೇವನಹಳ್ಳಿಯ ಭೂಸ್ವಾಧೀನ ಹೋರಾಟ, ಇದಕ್ಕೆ ನಮ್ಗೆ ಜಯವಾಗಿದೆ. ಇದಕ್ಕೆ ಜೊತೆಗೂಡಿದಂತಹ ಎಲ್ಲ ಸಂಘಟನೆಗಳಿಗೂ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಆಭಾರಿಯಾಗಿದೆ. ಹಾಗೂ ಈ ವಿಜಯೋತ್ಸವವನ್ನ ಅನೇಕ ಸಂಘಟನೆಗಳ ಮುಖಂಡರು ಕೂಡ ಸೇರಿ ಇವತ್ತು Chikkamagaluru ಆಜಾದ್ ಸರ್ಕಲ್ ನಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಇದಕ್ಕೆ ತುಂಬಾ ಹೆಮ್ಮೆ ಇದೆ ಅಂತ ಹೇಳ್ತಾ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
Isiri Today, voice of democracy.